ಪಿರಿಯಾಪಟ್ಟಣ ತಾಲೂಕಿನ 11 ಗ್ರಾಮಗಳನ್ನು ಒಳಗೊಂಡಿರುವಂತಹ ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ದಾಖಲಾಗಿರುವ 13 ಕೆರೆಗಳ ಹರಾಜು ಪ್ರಕ್ರಿಯೆಯನ್ನು ಸಾರ್ವಜನಿಕರಿಗೆ ಬಹಿರಂಗಪಡಿಸದೆ ನಡೆಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಅವರಿಂದ ನಡೆಯುತ್ತಿರುವಂತಹ ಕೆರೆ ಹರಾಜು ಪ್ರಕ್ರಿಯೆ ಕುರಿತು ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಸದಸ್ಯಾಧಿಕಾರದ ಅವಧಿಯಲ್ಲಿ ಯಾವುದೇ ಹರಾಜು ಪ್ರಕ್ರಿಯೆಯನ್ನ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರು ಸಮರ್ಪಕವಾಗಿ ಸಾರ್ವಜನಿಕರಿಗೆ ತಿಳಿಸದೆ ನಡೆಸ್ತಾ ಇರೋದು ಖಂಡನೀಯ ಅಂತ ಹೇಳಿ ಅವರು ಹೇಳಿದ್ದಾರೆ. ಇನ್ನು ಹರಾಜು ಕುರಿತು ಕೇವಲ ಸೂಚನಾ ಫಲಕದಲ್ಲಿ ಪತ್ರಗಳನ್ನು ಅಂಟಿಸಿ ಓದುಗರಿಗೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಸಾರ್ವಜನಿಕರು ಹಾಗೂ ಪಂಚಾಯಿತಿ ಸದಸ್ಯರಿಗೆ ಯಾವುದೇ ಮುಂಚಿತ ಮಾಹಿತಿ ನೀಡದೆ ತಮ್ಮದೇ ಆದ ಸ್ವಾರ್ಥಪೂರಿತ ಅಧಿಕಾರವನ್ನ ಬಳಸಿಕೊಳ್ಳಲಾಗ್ತಿದೆ ಅಂತ ಹೇಳಿ ಲೋಕೇಶ್ ಆರೋಪಿಸಿದರು. ಇಲ್ಲಿವರೆಗೂ ಯಾವ ಯಾವ ಕೆರೆಗಳನ್ನ ಎಷ್ಟು ಮೊತ್ತಕ್ಕೆ ಹರಾಜು ಮಾಡಲಾಗಿದೆ ಎಂಬಂತಹ ಮಾಹಿತಿಯು ಸ್ಪಷ್ಟವಾಗಿ ಲಭ್ಯವಾಗಿಲ್ಲ. ಈ ಕುರಿತು ಸಂಬಂಧಪಟ್ಟ ತಾಲೂಕು ಮೇಲಾಧಿಕಾರಿಗಳಾದಂತಹ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ದೂರು ಸಲ್ಲಿಸುವುದಾಗಿ ಲೋಕೇಶ್ ಮಾಧ್ಯಮಗಳ ಮುಂದೆ ತಿಳಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು ಬೆಟ್ಟತುಂಗ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಬೆಟ್ಟತುಂಗ ಗ್ರಾಮಕ್ಕೆ 11 ಗ್ರಾಮಗಳು ಸೇರಿಕೊಂಡಿವೆ. ಅದರಲ್ಲಿ 13 ಕೆರೆಗಳು ಇವೆ ಪಂಚಾಯತಿ ವ್ಯಾಪ್ತಿಗೆ. ಆ ಪಂಚಾಯತಿ ವ್ಯಾಪ್ತಿಯ ಕೆರೆ ಹರಾಜು ವಿಷಯದಲ್ಲಿ ನಮಗೆ ಗೊತ್ತಿರದಂಗೆ ಗೌಪ್ಯವಾಗಿ ಹರಾಜು ಮಾಡಿ ಪಂಚಾಯತಿ ಅಧ್ಯಕ್ಷರು ಮತ್ತು PDO ಸೇರಿಕೊಂಡು ಗೌಪ್ಯವಾಗಿ ಹರಾಜು ಮಾಡಿ ಬಂದ ಹಣವನ್ನು ಅನವಶ್ಯಕವಾಗಿ ದುಡ್ಡನ್ನು ವೆಚ್ಚ ಮಾಡಿ ನಮಗೆ ಗೊತ್ತಿದ್ದಂಗೆ ಪಂಚಾಯತಿಯನ್ನು ದಂಧೆ ಮಾಡ್ತಿದ್ದಾರೆ. ಆದ ಕಾರಣ ಇದರ ಬಗ್ಗೆ ಮೇಲಧಿಕಾರಿಗೆ ಸೋಮವಾರ ನಾನು ಕಂಪ್ಲೇಂಟ್ ಮಾಡ್ತಾಯಿದ್ದೀನಿ. ಮೇಲಧಿಕಾರಿಗಳು ಇದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು.
ಬೆಟ್ಟದ ತುಂಗ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರವನ್ನ ತಡೆಯುವ ನಿಟ್ಟಿನಲ್ಲಿ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಇದೆ ಎಂದು ಅವರು ಹೇಳಿದರು. ಇನ್ನು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮುಂದಿನ ದಿನಗಳಲ್ಲಿ ಪಾರದರ್ಶಕ ಹಾಗೂ ನಿಯಮಾನುಸಾರ ಕ್ರಮಗಳನ್ನು ಕೈಗೊಳ್ಳದಿದ್ದಲ್ಲಿ ಕಾನೂನು ರೀತಿ ಕ್ರಮಕ್ಕೆ ಆಗ್ರಹಿಸಿ ಅಧಿಕೃತ ದೂರು ನೀಡಲಾಗುವುದು ಎಂದು ಲೋಕೇಶ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಒಬ್ಬ ಮೆಂಬರ್ ವಿಷಯ ಗೊತ್ತಿದೆ, ಇಷ್ಟೊಂದು ಕೆಲಸ ಮಾಡ್ತಾ ನನ್ನ ವಿಷಯ ನೀವು ಕೇಳಿ ಯಾರು ಕೇಳೋ?
ಇಲ್ಲ, ಎಲ್ಲರಿಗೂ ಫೋನ್ ಮಾಡಿ ಹೇಳಿದೀವಿ ನಾವು. ನಿಮ್ದು ಫೋನ್ ಕನೆಕ್ಟ್ ಆಗಿಲ್ಲ, ನಾವೇನು
ಯಾಕೆ ನೋಟಿಸ್ ಕೊಡ್ಬೇಕು ಮನೆಗೆ ನೀವು?
ಫೋನ್ ಮಾಡ್ತೀವಿ ನಾವು.
ಫೋನ್ ಕಾಣ್ತದ, ನೀವು ಫೋನ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅದು ಮಾಡೋದಿಲ್ಲ.
ಇಲ್ಲ, ವಾಟ್ಸಪ್ ಗ್ರೂಪಲ್ಲಿ ಹಾಕ್ತಿದ್ದೀವಿ.
ಪಬ್ಲಿಕ್ ಮಾಡಿ ಒಂದು ಕೇಳಿ ಸರ್, ಪಬ್ಲಿಕ್ ಮಾಡಿ ಪಬ್ಲಿಕ್ ಗೊತ್ತಾಗಿ ನೋಟಿಸ್ ಕೊಟ್ಟು ಪ್ರತಿಯೊಬ್ಬ ನೋಟಿಸ್ ತಲುಪಿದ್ಮೇಲೆ ನೀವು ಆಯ್ಸ್ಕೊಡ್ಬೋದು.
ಹ್ಞೂ.
ನೀವು ಗ್ರೂಪೇ ಮಾಡ್ಕೊಬಿಟ್ರೆ ನಮ್ಗೆ ಏನು ವಿಷಯ ಗೊತ್ತಾಗ್ತದೆ?
ಇಲ್ಲ, ಬಿಟ್ಬಿಟ್ಟಾಗ ಏನು ಮಾಡಿಲ್ಲ, ಎಲ್ಲ ಪ್ರಸ್ತಾಪ ಬಂದಿದೆ.
ನೀವು ಗುಟ್ಟೆ ಮಾಡಿಲ್ಲ, ನೀವು ಗುಟ್ಟೆ ಕೆಲಸ ಮಾಡಿಲ್ಲ ನೀವು.
ಹ್ಞೂ.
ನೀವು ಯಾವ ಕೆಲಸ ಬೇಕು ಗುಟ್ಟೆ ಮಾಡ್ತಾ ಇದ್ರೆ ಪಬ್ಲಿಕ್ ಯಾಕೆ ಯಾರು ಪಬ್ಲಿಕ್ ಜನಕ್ಕೆ ನೀವು ವಿಷಯ ಮುಟ್ತಾ ನೀವು.
ಕೇಳಿ, ಯಾರು ನಿಮ್ಮ ಸಿಬ್ಬಂದಿ ಕೇಳಿ, ಯಾರು ನಿಮ್ಗೆ ಯಾರು ಹೇಳೋದು ಕೇಳಿ. ನನಗೆ ವಿಷಯ ಗೊತ್ತಾಗೋದು ನೋಟಿಸ್ ಫೋನ್ ಮಾಡೋದ, ನೋಟಿಸ್ ಕೊಟ್ಟಾಗ ಕೇಳಿ ಸರ್. ನೀವೇ ಕೇಳಿ ಸರ್.
ಯಾರು ಗೊತ್ತಿಲ್ಲ ಅಂತ ವಿಚಾರ.
ನನಗೆ ವಿಷಯ ಗೊತ್ತಿಲ್ವಲ್ಲ.
ನಿಮ್ದು ಫೋನ್ ಕನೆಕ್ಟ್ ಆಗಿಲ್ಲ.
ಸರ್, ಹೋಗಿ ಮನೆ ಬಂದು ನೋಟಿಸ್ ಕೊಡಕತ್ತೀವಾ? ನನಗೆ ಫೋನ್ ಸಿಕ್ತಿವಾ ಸರ್?
ನಾವು ವಾಟ್ಸಪ್ ಗ್ರೂಪಲ್ಲಿ ಹಾಕಿದ್ವಿ, ಎಲ್ಲರಿಗೂ ಇನ್ಫಾರ್ಮ್ ಮಾಡಿದ್ವಿ, ಎಲ್ಲ ಮೆಂಬರು ಇನ್ಫಾರ್ಮ್ ಮಾಡಿದ್ವಿ, ಗ್ರಾಮಸ್ಥರು ಇಲ್ಲಿ ಪ್ರಚಾರ ಮಾಡಿಸಿದ್ವಿ.
ಫೋನ್ ಅಂತ ಫೋನ್ ಅಲ್ವಾ ಅಲ್ವಾ? ಈ ಗ್ರಾಮಸ್ಥರ ಒಂದು ನಮ್ಮ ಅಂಗಡಿ ಅಂಗಡಿ ಯಾವ್ದು ನಮ್ಮ ದೇವಸ್ಥಾನ ನೋಟಿಸ್ ಇದು ಮಾಡಿದ್ರೆ ನೀವು
ನೋಟಿಸ್ ಬೋರ್ಡಲ್ಲಿ ಹಾಕಿದ್ವಿ,
ಇಲ್ಲ ಹಾಕೊಂಡು ಸರ್. ಪಂಚಾಯತ್ ಆಗ್ತದೆ ಇದು. ಪಂಚಾಯತ್ ಜನ ಗೊತ್ತಾಗ ಸರ್.
ಗ್ರಾಮದಲ್ಲಿ ಮೈಕ್ ಅನೌನ್ಸ್ಮೆಂಟ್ ಮಾಡಿಸಿದ್ವಿ ಸರ್.
ಕೂಗಿ ಸರ್, ಅದು ಮಾಡಿದ್ರೆ ಕೂಗಿ.